ಒಂದು ವೇಳೆ ನೀವು ನಿಮ್ಮ ಮೈಂಡ್ ಮೇಲೆ, ನಿಮ್ಮ ಮನಸ್ಸಿನ ಮೇಲೆ ಪೂರ್ತಿ ಕಂಟ್ರೋಲ್ ತಂದ್ಕೊಂಡ್ರೆ ನಿಮ್ಮ ಮೈಂಡ್ ಪೂರ್ತಿ ನಿಮ್ಮ ಕಂಟ್ರೋಲಿಗೆ ಬರ್ತದೆ. ಆವಾಗ ನಿಮಗೆ ಏನಾದರೂ ಪಡೆಯೋದು, ಏನಾದರೂ ಆಗೋದು, ಏನು ಬೇಕಾದರೂ ಮಾಡೋದು ಚಿಟಿಕೆ ಹೊಡೆದಷ್ಟು ಸುಲಭ ಆಗ್ತದೆ. ಯಾಕಾಗ್ತದೆ? ಯಾಕಂದರೆ ನಿಮ್ಮ ಮೈಂಡ್ ನಿಮ್ಮ ಕಂಟ್ರೋಲಲ್ಲಿ ಇರ್ತದೆ. ನೀವು ಆಲ್ಸಿತನನ, ಸೋಂಬೇರಿತನನ ಕಂಟ್ರೋಲ್ ಮಾಡ್ಬೋದು. ನೀವು ಫೋಕಸ್ಡ್ ಆಗಿರ್ಬೋದು. ನೀವು ಎಲ್ಲೂ ಡಿಸ್ಟ್ರಾಕ್ಟ್ ಆಗಲ್ಲ. ನೀವು ಹೇಗೆ ಬೇಕು ಹಾಗೆ ನಿಮ್ಮ ಬಾಡಿನ ಕಂಟ್ರೋಲ್ ಮಾಡ್ಬೋದು. ಎಲ್ಲಿ ಎನರ್ಜಿ ಕೊಡಬೇಕು, ಯಾವುದು ಕೆಲಸಕ್ಕೆ ಬರ್ತದೆ, ಎಲ್ಲಿ ಎನರ್ಜಿ ಕೊಡಬೇಕು ನಿಮ್ಗೆ ಗೊತ್ತಾಗ್ತದೆ. ಈಗೇನಾಗ್ತಾ ಇದೆ ಅಂದರೆ, ಎಷ್ಟೋ ಸಲ ನಿಮಗೆ ಈ ಕೆಲಸ ಅವಶ್ಯಕ ಅಂತ ನಿಮ್ಗೆ ಗೊತ್ತಿರುತ್ತೆ, ಆದರೆ ಮಾಡಲಿಕ್ಕೆ ಮನಸ್ಸಿರಲ್ಲ, ಮೂಡಿರಲ್ಲ. ಇದು ಯಾಕಾಗುತ್ತೆ? ಇದು ನಿಮ್ಮ ಮೈಂಡ್ ನಿಮ್ಮ ಕಂಟ್ರೋಲಲ್ಲಿ ಇಲ್ಲದೇ ಇರೋ ಪರಿಣಾಮ. ಹೇಗೆ ಈ ಮೈಂಡ್ನ ಕಂಟ್ರೋಲ್ ಮಾಡೋದು, ಪ್ರಾಕ್ಟಿಕಲ್ ಸೊಲ್ಯೂಷನ್ ಏನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಆದರೆ ಇದಕ್ಕೆ ಪ್ರಾಕ್ಟೀಸ್ ಬೇಕು. ಈ ವಿಷಯ ನಿಮಗೆ ಅರ್ಥ ಮಾಡ್ಕೊಳ್ಳಿಕ್ಕೆ ಕಷ್ಟ ಆಗ್ಬೋದು. ಅರ್ಥ ಮಾಡಿಕೊಂಡ್ರೆ ನೀವು ನಿಮ್ಮ ಮೈಂಡ್ನ ಕಂಟ್ರೋಲ್ ಮಾಡ್ತೀರಾ. ಈ ವಿಡಿಯೋ ನೋಡಾದ್ಮೇಲೆ ನೀವು ಯೋಚಿಸುವ ಶೈಲಿ ಬದಲಾಗಬಹುದು. ನಿಮ್ಮ ಮೈಂಡ್ನ ಎಲ್ಲಿ ಎಷ್ಟೊತ್ತು ಏಕಾಗ್ರಗೊಳಿಸಬೇಕು ಅದನ್ನು ನೀವು ಮಾಡಬಹುದು. ಎಲ್ಲಿ ಮನಸ್ಸು ಕೊಡಬಾರ್ದು ಅಲ್ಲಿಂದ ಮನಸ್ಸನ್ನು ತೆಗಿಬಹುದು. ಒಂದು ಕಾರ್ ಓಡಿಸಬೇಕು ಅಂದರೆ ಆ ಕಾರು ನಮ್ಮ ಕಂಟ್ರೋಲಲ್ಲಿ ಯಾವಾಗ ಬರ್ತದಂದರೆ ಆ ಕಾರ್ನ ಪೂರ್ತಿ ಸಿಸ್ಟಮ್ ನಿಮ್ಗೆ ಗೊತ್ತಿರಬೇಕು. ಕ್ಲಚ್ ಅಂದರೆ ಏನು, ಬ್ರೇಕ್ ಹೇಗೆ ಕೆಲಸ ಮಾಡ್ತದೆ, ಸ್ಟೇರಿಂಗ್ ಅಂದರೆ ಏನು, ಕ್ಲಚ್ಚು, ಬ್ರೇಕು, ಸ್ಟೇರಿಂಗ್ ಅದ್ರ ಬಗ್ಗೆ ಎಲ್ಲ ನಿಮಗೆ ಗೊತ್ತಿರಬೇಕು. ಅವು ಯಾವ ರೀತಿ ಕೆಲಸ ಮಾಡ್ತದೆ ಅನ್ನೋ ಮಾಹಿತಿ ನಿಮ್ಗೆ ಗೊತ್ತಿರಬೇಕು. ಅದೇ ರೀತಿ ನೀವು ನಿಮ್ಮ ಮೈಂಡನ್ನ ಕಂಟ್ರೋಲ್ ಮಾಡಬೇಕು ಅಂದರೆ ಮೊಟ್ಟ ಮೊದಲು ನೀವು ತಿಳ್ಕೊಳ್ಬೇಕಾಗಿರೋದು ಮೈಂಡ್ ಯಾವ ರೀತಿ ಕೆಲಸ ಮಾಡ್ತದೆ ಅನ್ನೋದನ್ನು. ಯಾವುದನ್ನಾದರೂ ಹೇಗೆ ಕೆಲಸ ಮಾಡ್ತದೆ ಅಂತ ನೀವು ತಿಳ್ಕೊಂಡ್ರೆ ಅದನ್ನು ಕಂಟ್ರೋಲ್ ಮಾಡಬಹುದು. ನಮ್ಮ ಮೈಂಡಲ್ಲಿ ಏನಿರ್ತದೆ ಅದು ಒಂದು ಕಡೆ ನಿಲ್ಲದೇ ಇಲ್ಲ. ಸಣ್ಣ ಸಣ್ಣ ವಿಷಯಕ್ಕೆ ಡಿಸ್ಟ್ರಾಕ್ಟ್ ಆಗ್ತೀವಲ್ಲ, ಯಾಕೆ? ಯಾಕಂದರೆ ನಾವು ಯಾವುದೇ ಕೆಲಸನ ಅವೇರ್ನೆಸ್ಸಿಂದ ಮಾಡಲ್ಲ, ಹಾಗಾಗಿ ನಾವು ಮರೆತು ಬಿಡ್ತೀವಿ. ಅವೆರ್ನೆಸ್ ಅಂದರೆ ನಮ್ಮ ಧ್ಯಾನ, ಗಮನ, Focus ಅನ್ಬೋದು. ನಮ್ಮ ಮೈಂಡಲ್ಲಿ ಸಾವಿರ ಥರದ ಇಮೋಷನ್ ಸ್ಟೋರ್ ಆಗಿರ್ತದೆ. Food, sex, love, hate, anger, ಏನೇನೋ ಭಾವನೆಗಳು ಸ್ಟೋರ್ ಆಗಿರ್ತದೆ. ಅವೆಲ್ಲವನ್ನು ಒಂದೊಂದು ಬಲ್ಪ್ ಅಂತ ಅಂದ್ಕೊಂಡ್ರೆ, ಅವೇರ್ನೆಸ್ನ Focus ಅಂದ್ಕೊಂಡ್ರೆ ಆ ಲೈಟ್ ಮೇಲೆ ನಾವು ಗಮನ ಹರಿಸ್ತೀವಿ. ಅಂದರೆ ಒಂದು ಬಟ್ಟೆ ಬಗ್ಗೆ ಯೋಚನೆ ಮಾಡ್ತೀವಿ, ನಮ್ಮ ಎನರ್ಜಿ ಆ ಕಡೆ ಫಾಲೋ ಆಗುತ್ತೆ. ಅದೇ ಕ್ಷಣ ಆಹಾರದ ಬಗ್ಗೆ ಯೋಚನೆ ಮಾಡ್ತೀವಿ, ಫುಡ್ ಬಗ್ಗೆ ಯೋಚನೆ ಮಾಡ್ತೀವಿ, ಆ ಲೈಟ್ ಸರಿಯಾಗಿ ಉರ್ದಿರಲ್ಲ, ಇನ್ನೊಂದ್ರ ಬಗ್ಗೆ ಯೋಚನೆ ಮಾಡ್ತೀವಿ. ಈ ರೀತಿ ನಾವು ಇಡೀ ದಿವಸ ಎಲ್ಲ ಬಲ್ಬ್ನ ಉರಿಸ್ತಾ ಇರ್ತೀವಿ. ಒಂದು ಕಡೆ Awareness Focus ಮಾಡ್ಲಿಕ್ಕೆ ಆಗ್ತಾ ಇರಲ್ಲ. ಇದನ್ನು ನಾನು ಜನಯೋಗ ಅನ್ನೋ ವಿಡಿಯೋದಲ್ಲಿ ಹೇಳಿದ್ದೀನಿ, ಯಾವ ರೀತಿ ಡ್ರಿಫ್ಟ್ ವಾಚ್ ಮಾಡಬಹುದು. ನಾವು ಒಂದು ವಿಚಾರದಿಂದ ಇನ್ನೊಂದು ವಿಚಾರಕ್ಕೆ ಜಂಪ್ ಆಗ್ತಾ ಇರ್ತೀವಿ. ಆ ವಿಚಾರನ Aware ಆಗಿ ನೋಡೋದು ಹೇಗೆ, ಗುರುತಿಸೋದು ಹೇಗೆ ಅನ್ನೋದನ್ನು ಜನ್ಯೋಗ ಅನ್ನೋ ವಿಡಿಯೋದಲ್ಲಿ ಡಿಟೇಲ್ ಆಗಿ ಹೇಳಿದ್ದೀನಿ. ಜನ್ಯೋಗ ಅನ್ನೋ ವಿಡಿಯೋ ಒಗ್ಗಟ್ಟಿನ ರೂಪದಲ್ಲಿ ಒಂದು ತಾಸಲ್ಲಿ ಹೇಳಿದ್ದೀನಿ. ಅದು ಅರ್ಥ ಆದರೆ ನಿಮಗೆ ತುಂಬ ಅರ್ಥ ಆಗುತ್ತೆ. ಅರ್ಥ ಆಗಿಲ್ಲ ಅಂದರೆ ಮೈಂಡನ್ನ ಕಂಟ್ರೋಲ್ ಮಾಡೋದು ಹೇಗೆ ಅಂತ ಯೂಟ್ಯೂಬಲ್ಲಿ ಇನ್ನೂ ಈ ರೀತಿಯ ವಿಡಿಯೋಗಳನ್ನು ಹುಡುಕ್ತಾ ಇರ್ತೀರ.
ನಾವು ಒಂದು ವಿಚಾರದ ಮೇಲೆ ಫೋಕಸ್ಡ್ ಆಗಿದ್ದಾಗ ಆ ವಿಚಾರ ನಾವು ಮ್ಯಾನಿಫೆಸ್ಟ್ ಮಾಡ್ಬೋದು. ಲಾ ಆಫ್ ಅಟ್ರಾಕ್ಷನ್ ವರ್ಕ್ ಆಗಲ್ಲ ಅಂತೀವಿ. ಯಾಕೆ ಹೇಳಿ? ನಾವು ಒಂದೇ ವಿಚಾರದ ಮೇಲೆ ಫೋಕಸ್ಡ್ ಆಗಿರಲ್ಲ. ಈ ರೀತಿ ಅದೊಂದು ಬಲ್ಪು, ಇದೊಂದು ಬಲ್ಪು, ಈ ರೀತಿ ಉರಿಸ್ತಾ ಇರ್ತೀವಿ. ಒಂದು ಕಡೆ ನಮ್ಮ ಗಮನ ಇರಲ್ಲ. ಮ್ಯಾನಿಫೆಸ್ಟ್ ಯಾಕಾಗಲ್ಲ? ಮೈಂಡ್ ಕಂಟ್ರೋಲಲ್ಲಿಲ್ಲ. ಸೊಲ್ಯೂಷನ್ ಏನು? ನೀವೊಂದು ಮಾತು ಕೇಳಿರ್ಬೋದು, practice makes a man perfect. ನೀವು ಯಾವತ್ತಾದರೂ ಮೆಡಿಟೆಶನ್ ಮಾಡಿದರೆ ನಿಮ್ಗೆ ಗೊತ್ತಿರ್ತದೆ, ಮೆಡಿಟೆಶನ್ ಪ್ರಾಕ್ಟೀಸಲ್ಲಿ ನಾವು ನಮ್ಮ ಅವೇರ್ನೆಸ್ನ, ನಮ್ಮ ಕಾನ್ಷಿಯಸ್ನೆಸ್ನ ಒಂದು ಕಡೆ ಇಡ್ಲಿಕ್ಕೆ ನೋಡ್ತೀವಿ. ನಮ್ಮ Counciousness ನ ಒಂದೇ ಕಡೆ ಇಡೋ ಪ್ರಯತ್ನ ಮಾಡ್ತೀವಿ. ಅಭ್ಯಾಸ ಮಾಡ್ತಾ ಮಾಡ್ತಾ ನಮಗೆ ನಮ್ಮ Counciousness ಒಂದು ಕಡೆ ಇಡಲಿಕ್ಕೆ ಸಾಧ್ಯ ಆಗ್ತದೆ. ಅದೇ ರೀತಿ ನಾವು ಯಾವುದೇ ಕೆಲಸನ ಅಭ್ಯಾಸ ಮಾಡ್ತಾ, ಪ್ರಾಕ್ಟೀಸ್ ಮಾಡ್ತಾ ಅದರಲ್ಲಿ ಎಕ್ಸ್ಪರ್ಟ್ ಆಗ್ತೀವಿ. ಅದೇ ರೀತಿ ಮೈಂಡನ್ನ ಕಂಟ್ರೋಲ್ ಮಾಡಬೇಕು ಅಂದರೆ ಅಭ್ಯಾಸ ಮಾಡಬೇಕು, ಪ್ರಾಕ್ಟೀಸ್ ಮಾಡಬೇಕು. ನಾವೆಷ್ಟು ನಮ್ಮ ಮೈಂಡನ್ನ ಒಂದು ಕಡೆ ಇಡೋ ಪ್ರಾಕ್ಟೀಸ್ ಮಾಡ್ತೀವೋ ನಾವು ಅಷ್ಟು ಬೆಟರ್ ಆಗ್ತಾ ಬರ್ತೀವಿ. ಅಷ್ಟು ನಮ್ಮ ಮೈಂಡ್ ಕಂಟ್ರೋಲ್ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಪ್ರಾಕ್ಟೀಸ್ ಮಾಡ್ತಾ ಒಂದು ಸಮಯ ಯಾವ ರೀತಿ ಬರ್ತದಂದರೆ, ನಾವೇನು ಅನ್ಕೋತೀವೋ, ನಾವೇನು ಪಡಿಬೇಕು ಅನ್ಕೋತೀವೋ ಅದನ್ನು ಪಡಿತೀವಿ. ನಾವೇನು ಮಾಡಬೇಕಂತ ಬಯಸ್ತೀವೋ ಅದನ್ನು ಮಾಡ್ತೀವಿ. ಅವಾಗ ಮೈಂಡಲ್ಲಿ ಬರಲ್ಲ ನಾನೇನೋ ಮಾಡ್ಬೇಕಂತಿದ್ದೀನಿ ಆಗ್ತಾ ಇಲ್ಲ ಅಂತ. ಯೋಚನೆ ಮಾಡಿದ್ರೆ, Focus ಮಾಡಿದ್ರೇ ಕೆಲಸ ಆಗ್ತದೆ. ಈಗ ನಮ್ಮ ಇಚ್ಛೆ ಯಾಕೆ ಈಡೇರ್ತಾ ಇಲ್ಲ, ನಾವು ಮನಸ್ಸು ಮಾಡಿದ್ರೆ ಯಾಕೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂದರೆ, ನಾವು ನಮ್ಮ ಅವೇರ್ನೆಸ್ನ ಆ ಕಡೆ ಈ ಕಡೆ ಅಲೆದಾಡ್ಲಿಕ್ಕೆ ಬಿಟ್ಟಿದ್ದೀವಿ, ಅದರ ಪ್ರಾಕ್ಟೀಸ್ ಮಾಡಿದ್ದೀವಿ. ಹಾಗಾಗಿ ನಮ್ಮ ಮೈಂಡ್ ಒಂದು ಕಡೆ ನಿಲ್ತಾ ಇಲ್ಲ, ಡಿಸ್ಟ್ರಾಕ್ಟ್ ಆಗ್ತಾ ಇದೆ. ಈ ರೀತಿಯ ಡಿಸ್ಟ್ರಾಕ್ಷನ್, ಅಲ್ದಾಡುವಂತಹ ಅವೇರ್ನೆಸ್ನ ಪ್ರಾಕ್ಟೀಸ್ನ ಎಷ್ಟೋ ವರ್ಷದಿಂದ ಮಾಡ್ತಾ ಬಂದಿದ್ದೀವಿ. ಇದನ್ನೇ ಮುಂದೂಡುವ ಸ್ವಭಾವನೂ ಅಂತಾರೆ. ಅಂದರೆ ಏನೋ ಮಾಡ್ಬೇಕಂತ ಕೂತ್ಕೋತೀವಿ, ಆಮೇಲೆ ಮಾಡೋಣ, ನಾಳೆ ಮಾಡೋಣ, ಈ ರೀತಿ ಮುಂದೂಡುವ ಸ್ವಭಾವ, ಪ್ರೋಕಾಸ್ಟಿನೇಷನ್. ಈ ಮನಸ್ಸು ಕಂಟ್ರೋಲ್ನಲ್ಲಿ ಇಲ್ಲದರ ಪರಿಣಾಮ ನಾವು ನಮ್ಮ ಕೆಲಸನೂ ಸಹ ಮುಂದೂಡ್ಕೊಂಡು ಬರ್ತಾ ಇದ್ದೀವಿ. ಈ ಹುಳ ಯಾವಾಗ ಕಂಟ್ರೋಲ್ ಬರ್ತದಂದರೆ ಅದನ್ನು ಹರಿದಾಡಲು ಬಿಡದೇ ಇದ್ದಾಗ. ಪ್ರಾಕ್ಟೀಸ್ ಇಲ್ಲದೆ ಮೈಂಡನ್ನ ಕಂಟ್ರೋಲ್ ಮಾಡಲಿಕ್ಕೆ ಆಗಲ್ಲ. ನಿಮಗೀಗ 20 ವರ್ಷನೋ 30 ವರ್ಷನೋ 40 ವರ್ಷನೋ ಆಗಿದ್ದರೆ 40 ವರ್ಷದಿಂದ ಅದನ್ನು ಅಲೆದಾಡಲಿಕ್ಕೆ ಬಿಟ್ಟಿದ್ದೀರಾ. ಒಂದೇ ಸಲ ಮೈಂಡ್ ಕಂಟ್ರೋಲ್ ಮಾಡಬೇಕಂದ್ರೆ ಹೇಗೆ ಸಾಧ್ಯ? ಅದಕ್ಕೆ ಅಭ್ಯಾಸ ಬೇಕು. ಇಷ್ಟು ವರ್ಷದ ಅಭ್ಯಾಸನ ಮುರಿಬೇಕು ಅಂದರೆ ಒಂದು 2-3 ತಿಂಗಳಾದರೂ ಪ್ರಾಕ್ಟೀಸ್ ಮಾಡಬೇಕು. ಆವಾಗಲೇ ನಿಮ್ಮ ಮೈಂಡ್ ನಿಮ್ಮ ಕಂಟ್ರೋಲಿಗೆ ಬರ್ಲಿಕ್ಕೆ ಸಾಧ್ಯ. ಒಂದು ವೇಳೆ ನೀವು ಅಂದ್ಕೊಬಿಟ್ಟಿದ್ದೀರಾ, ಇಲ್ಲ ನಾನು ನನ್ನ ಮೈಂಡ್ ಮೇಲೆ ಕಂಟ್ರೋಲ್ ತಂದೇ ತರ್ತೀನಿ ಅಂತ, ಆ ರೀತಿ ಏನಾದರೂ ಇದ್ದರೆ ನಾನು ಹೇಳೋದನ್ನು ಗಮನವಿಟ್ಟು ಕೇಳಿ. ಒಬ್ಬ ಮನುಷ್ಯ ಎವರೇಜ್ 8 ಗಂಟೆ ನಿದ್ದೆ ತಗೊಂಡು ಎದ್ದೇಳ್ತಾನೆ. ಅಂದರೆ ಲಿಮಿಟೆಡ್ ಎನರ್ಜಿ ಜೊತೆ ಎದ್ದೇಳ್ತಾನೆ. ಆ ಎನರ್ಜಿ ಪೂರ್ತಿ ದಿನ ಅಂದರೆ 16 ಗಂಟೆ ಖರ್ಚು ಆಗೇ ಆಗ್ತದೆ. ಎನರ್ಜಿ ಖಾಲಿ ಆದಮೇಲೆ ನಿದ್ದೆ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಸುಸ್ತಾಗ್ತದೆ. ಹಾಗಂತ ಮೈಂಡ್ ಸುಸ್ತಾಯಿತು ಅಂತಲ್ಲ, ಮೈಂಡ್ ರಾತ್ರಿನೂ ಕೆಲಸ ಮಾಡ್ತಾ ಇರ್ತದೆ. ನಿಮಗೆ ಕನಸೆಲ್ಲ ಬರುತ್ತಲ್ಲ, ಮೈಂಡಿನ ಸುಸ್ತಾಗಲ್ಲ. ಎನರ್ಜಿ ಬಗ್ಗೆ ಹೇಳ್ತಾ ಇದ್ದೆ. ಈ ಎನರ್ಜಿನ ನೀವು ದುಡ್ಡಿನ ಥರ ಅರ್ಥ ಮಾಡ್ಕೊಳ್ಳಿ. ನೀವು ಬೆಳಿಗ್ಗೆ ಎದ್ದಾಗ ನಿಮಗೆ ಲಿಮಿಟೆಡ್ ಹಣ ಕೊಟ್ಟು ಇವತ್ತಿಗೆ ಇಷ್ಟೇ ಖರ್ಚು ಮಾಡಬೇಕಂತ ಕೊಟ್ಟರೆ ಏನು ಮಾಡ್ತೀರಾ? ನೀವು ಆ ದುಡ್ಡನ್ನ ಉಳಿಸಿ ಉಳಿಸಿ ಕಂಜೂಸಿತನದಿಂದ ಖರ್ಚು ಮಾಡ್ತೀರಾ. ಅದೇ ರೀತಿ ನೀವು ಎನರ್ಜಿ ಮೇಲೆ ಕೆಲಸ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದಾಗ, ಎಲ್ಲಿ ಬೇಕೋ ಅಲ್ಲಿ ಮಾತ್ರ ನಿಮ್ಮ ಎನರ್ಜಿ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡಿದಾಗ ನಿಮ್ಮ ಮೈಂಡ್ ನಿಮ್ಮ ಕಂಟ್ರೋಲಿಗೆ ಬರ್ತದೆ. ನೀವು ಎನರ್ಜಿಗೆ ಇಂಪಾರ್ಟೆನ್ಸ್ ಕೊಟ್ಟಾಗ ನಿಮ್ಮ ಮೈಂಡ್ ಸಹ ಆಟೋಮೆಟಿಕ್ಕಾಗಿ ಏನು ಅವಶ್ಯಕತೆ ಇದೆಯೋ ಅಲ್ಲಿ ಮಾತ್ರ ಕೆಲಸ ಮಾಡಲಿಕ್ಕೆ, ಎನರ್ಜಿ ಕೊಡಲಿಕ್ಕೆ ಸ್ಟಾರ್ಟ್ ಮಾಡ್ತದೆ. ಇದು ಸ್ವಲ್ಪನೇ ಪ್ರಾಕ್ಟೀಸ್ ಮಾಡೋದ್ರಿಂದ ಸಾಧ್ಯ ಇದೆ. ಅರ್ಥ ಏನು ಅಂದರೆ, ಈ ವಿಡಿಯೋದಲ್ಲಿ ಹೇಳಿರುವಂಥದ್ದು ಮೈಂಡ್ನ ಒಂದೇ ಕಡೆ ಇಡುವ ಪ್ರಾಕ್ಟೀಸ್ನೇ, ಧ್ಯಾನವನ್ನು ಒಂದೇ ಕಡೆ ಕೇಂದ್ರೀಕರಿಸುವ ಪ್ರಾಕ್ಟೀಸ್ನೇ ನಾನಿಲ್ಲಿ ಮೈಂಡ್ನ ಕಂಟ್ರೋಲ್ ಮಾಡುವ ವಿಧಾನ ಅಂತ ಹೇಳ್ತಾ ಇರೋದು. ಇನ್ನೊಂದು ಕಡೆಯಿಂದ ಇದನ್ನು ನೀವು ಮೆಡಿಟೆಶನ್ ಅಂತಲೂ ಅರ್ಥ ಮಾಡ್ಕೋಬೋದು. ಮನಸ್ಸನ್ನು ಕಂಟ್ರೋಲ್ ಮಾಡೋದಂದರೆ ಧ್ಯಾನನ ಒಂದು ಕಡೆ ಕೇಂದ್ರೀಕರಿಸುವುದು. ಧ್ಯಾನ ಒಂದು ಕಡೆ ಯಾವಾಗ ಬರ್ತದೆ ಅಂದರೆ ಅದನ್ನು ಪ್ರಾಕ್ಟೀಸ್ ಮಾಡಿದಾಗ.